ತಳವಾರರಿಗೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ನೀಡಿ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲೆಗಳಾದ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ತಳವಾರ ಜಾತಿ ಜನಾಂಗಕ್ಕೆ ನೀಡಬೇಕಾದ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ, ನೌಕರರಿಗೆ ಸಿಂಧುತ್ವ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳ ಸೌಲಭ್ಯ ನೀಡದಿರುವುದನ್ನು ಖಂಡಿಸಿ ಏಪ್ರಿಲ್ 25ರಿಂದ ಯಡ್ರಾಮಿ ತಾಲೂಕಿನ ಕಣಮೇಶ್ವರ ಗ್ರಾಮದಿಂದ ಆರಂಭವಾದ ಪಾದಯಾತ್ರೆ ಶುಕ್ರವಾರ ಜೇವರ್ಗಿ ಮಿನಿ ವಿಧಾನಸೌಧಕ್ಕೆ ಬಂದಿತ್ತು. ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ತಮ್ಮ ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರ 2020ರಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಅನುಮೋದನೆಯೊಂದಿಗೆ ರಾಷ್ಟ್ರಪತಿಗಳ ಅಂಕಿತದೊಂದಿಗೆ ಕಾನೂನುಬದ್ಧವಾಗಿ ನಮ್ಮನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ನಿಯಮದ ಪ್ರಕಾರ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಕೊಡುವುದು ರಾಜ್ಯ ಸರ್ಕಾರದ ಕರ್ತವ್ಯವಾಗಿದೆ. ಅದನ್ನು ಬಿಟ್ಟು ಅಧಿಕಾರ ವ್ಯಾಪ್ತಿ ಮೀರಿ ಸುಖಾಸುಮ್ಮನೆ ಗೊಂದಲ ಸೃಷ್ಟಿಸುವ ಸುತ್ತೋಲೆಗಳನ್ನು ಹೊರಡಿಸಿ ತಳವಾರ ಸಮುದಾಯವನ್ನ ಪರಿಶಿಷ್ಟ ಪಂಗಡಗಳ ಸೌಲಭ್ಯವನ್ನು ಪಡೆಯದಂತೆ ವಂಚಿಸುವ ಕೆಲಸ ನಿರಂತರವಾಗಿ ಮಾಡುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಯಡ್ರಾಮಿ ತಾಲೂಕಿನ ಕಣಮೇಶ್ವರ ಗ್ರಾಮದಿಂದ ಆರಂಭವಾದ ಪಾದಯಾತ್ರೆ ಕಲಬುರಗಿಯ ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ತೆರಳಿ ನಂತರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಯಲಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು.
ಇದರಿಂದ ಪಡಿತಕ್ಕಂಥ ಸೌಲಭ್ಯಗಳು ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಧಿಯಲ್ಲಿ, ಅಂದ್ರೆ ಅವರೊಂದು ಘೋಷಣೆಯಂತೆ ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ನಮಗೆ ಈ ಒಂದೆಲ್ಲ ಮುಖ್ಯ. ಈ ಒಂದು ದೇಶದಲ್ಲಿ ನಾವು ಹುಟ್ಟಿವಿ ಅಂದಮೇಲೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನ ಇವತ್ತು ಅದೇ ರೀತಿ ಈ ಒಂದು ರಾಜ್ಯ ಸರ್ಕಾರ ಕೂಡ ಈ ಒಂದು ಸಮಾಜಕ್ಕೆ ಇವತ್ತು ತಳವಾರ ಸರ್ಟಿಫಿಕೇಟ್ ಅನ್ನು, ST certificate ಅನ್ನು ಕೊಟ್ಟಿದ್ದೀರಿ. ಆ ಸರ್ಟಿಫಿಕೇಟ್ ಅನ್ನು ನಮ್ಮ ಈ ಒಂದು ತಹಶೀಲ್ದಾರ್, ಗ್ರೇಡ್ 2 ತಹಶೀಲ್ದಾರ್ ಅವರು, ಏನ್ ನೀವು ಸರ್ಕಾರದಿಂದ ಏನು ಆದೇಶ ಬಂದದನ್ನು ಕೊಡಬಾರ್ದು ಅಂತೇಳಿ ಅದು ತೋರಿಸ್ರಂತಾರ ಅವ್ರು. ಅದು ಬೇರೆ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಗಳಿಗೆ ಕೊಡ್ತಾರೆ, ಇವತ್ತು ನಮ್ಮ ಜಿಲ್ಲೆಗೆ ಯಾಕೆ ಈ ತರ ಮಾಡ್ತಾರೆ? ಅದಕ್ಕೆ ದಯಮಾಡಿ ನಮ್ಮ
ಇವತ್ತು ತಹಸೀಲ್ದಾರ್ ಕಾರ್ಯಾಲಯವನ್ನು ಮುತ್ತಿಗೆ ಹಾಕುವ ಒಂದು ಏನು ಯೋಜನೆ ಇತ್ತು, ಯಡ್ರಾಮಿ ತರ ಇವತ್ತು ಕೂಡ ಇಲ್ಲಿ ತಹಸೀಲ್ ಕಾರ್ಯಾಲಯ ಮುತ್ತಿಗೆ ಹಾಕಿವಿ. ಈ ಒಂದು ಬೆಂಬಲ ಸೂಚಿಸಲು, ಈ ಒಂದು ಪಾದಯಾತ್ರೆಗೆ ಬೆಂಬಲ ಸೂಚಿಸಲು ನಮ್ಮ ಏನು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಬಸವರಾಜ ಪಾಟೀಲ್ ನರಿಬೋಳ ಸಾಹೇಬರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾದ ಧನ್ಯವಾದಗಳು ಹೇಳ್ತೇನೆ. ಅದರ ಜೊತೆಗೆ ಶಿವಶರಣ ಮಂದೇವಾಲ್, ದಲಿತ ಸೇನೆ ಅಧ್ಯಕ್ಷರು, ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ.
ವಿಶೇಷವಾದ ಧನ್ಯವಾದಗಳು ಹೇಳ್ತೀನಿ.
ಸಮಾಜದ ಮುಖಂಡರಾದ ರೇವಣ ಸಿದ್ದಪ್ಪಗೌಡ ಕಮಾನಮನಿ, ತಳವಾರ ಸಮಾಜದ ರಾಜ್ಯಾಧ್ಯಕ್ಷರಾದ ಸರ್ದಾರ್ ರಾಯಪ್ಪ, ಬಸವರಾಜಗೌಡ ಪಾಟೀಲ್ ನರಿಬೋಳ್, ವಸಂತರಾವ್ ನರಿಬೋಳ್, ಅಯ್ಯಣ್ಣಗೌಡ ಪಡದಹಳ್ಳಿ, ಶೌಕತ್ ಅಲಿ ಆಲೂರ್, ಸಿದ್ದಣ್ಣ ಐರೋಡ್ಗಿ, ಮಲ್ಲೇಶ್ಗೌಡ ರೇವಣೂರ್, ಮನೋಹರ್ ಕಾಮನಕೇರಿ, ಸಿದ್ದನಗೌಡ ಮಾವನೂರ್, ಬಾಪುಗೌಡ ಮಾಲಿಪಾಟೀಲ್, ಭಗವಂತರಾಯ ಬೆಣ್ಣೂರ್, ಅಶೋಕ್ ಕಂಕಿ, ಬಾಗೇಶ್ ಹೋತಿನಮಡು, ಗುರು ಜೈನಾಪುರ್, ಲಚ್ಚಪ್ಪ ಜಮಾದರ್, ಸಂತೋಷ್ ತಳವಾರ್, ಈರಣ್ಣ ಹೊಸ್ಮನಿ, ಮೈಲಾರಿ ಗೂಡೂರ್, ಕುಮಾರ್ ಬಣಮಿ, ಪ್ರೇಮ್ ಕೋಲಿ, ಕರಣ್ ಬಿರಾದರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಪಾಟೀಲ್, ಜೇವರ್ಗಿ, ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್. ನಮಸ್ಕಾರ.